Our hearts beat to the city streets. We began to feel
ಒಬ್ಬರೇ ಹುಟ್ಟಿದ್ರೆ ಇದೆಲ್ಲ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ನಂಗೆ ಬೆಳಗ್ಗೆಯಿಂದನೂ ಪಾಪ ಶ್ರೇಯರು ಫೋನ್ ಮಾಡಿದ್ರೆ ಎಲ್ಲ ಕೇಳೋದು.
chemicals, they The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts.
Hello friends, good evening ಎಲ್ಲರಿಗೂ. ವಿಡಿಯೋ ಬರೋಷ್ಟೊತ್ತಿಗೆ ಗುಡ್ ಮಾರ್ನಿಂಗ್ ಆಗಿರುತ್ತೆ. ಆದರೆ ಇವತ್ತು ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಟೈಮ್ ಬಂದು 6, 6:30 ಆಗಿತ್ತು ಅನಿಸುತ್ತೆ. ನಾನು ಮತ್ತು ನಮ್ಮ ಮನೆಯವರು ಸ್ವಲ್ಪ ಸಾಗರ ಕೆಲಸ ಇತ್ತು, ಹಾಗಾಗಿ ಹೋಗ್ತಾ ಇದ್ವಿ. ನಾನು ವೀಡಿಯೋನೇನೋ ಶುರು ಮಾಡಿದೆ, ಆದರೆ ನನಗೆ ಯಾಕೋ ಗೊತ್ತಿಲ್ಲ ವೀಡಿಯೋ ಮಾಡಬೇಕು ಮುಂದೆ ಅಂತ ಅನ್ನಿಸ್ಲೇ ಇಲ್ಲ. ಹಾಗಾಗಿ ನಮ್ಮ ಮುಖ ತೋರಿಸಿ ಮಾತಾಡೋದಾಗಲಿ, ಆ ಮಾತಾಡೋ ಧೈರ್ಯ ನನಗೆ ಇವತ್ತು ಇರಲಿಲ್ಲ. ಯಾಕೆ ಏನು ಎತ್ತ ಅನ್ನೋದನ್ನು ನೀವು ವೀಡಿಯೋನ ಕೊನೆಯ ತನಕ ನೋಡಿದ್ರೆ ಗೊತ್ತಾಗುತ್ತೆ. ನಾನು ವೀಡಿಯೋನ ಏನೋ ಅಂತ ಶುರು ಮಾಡಿದೆ, ಅದು ಏನೋ ಒಂದು ಸ್ವಲ್ಪ ಎಮೋಷ್ನಲ್ ವೀಡಿಯೋ ಥರ ಆಗಿಬಿಡ್ತು. ನಂಗೆ ಈ ಥರ ವೀಡಿಯೋ ಮಾಡ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡು ಇರಲಿಲ್ಲ. ನಾ ಹೇಳೋದು ಬೇಡ ಅಂತ ಕೂಡ ಅಂದ್ಕೊಂಡಿದ್ದೆ. ಒಂದು ಕಮೆಂಟ್ ಬಂದಿತ್ತು. ಆ ಕಮೆಂಟ್ ಓದ್ದಾಗಿಂದ ನನಗೂ ಒಂಥರ ಅನ್ಸೋಕ್ಕೆ ಶುರುವಾಯಿತು. ಹೊಟ್ಟೆಲೆಲ್ಲ ಸಂಕಟ ಆಗೋದು, ಏನೋ ಒಂಥರ ಆಗ್ತಾಯಿತ್ತು. ಹಾಗೆಯೇ ನಮ್ಮ ಕೆಲಸ ಕೂಡ ಬೇಗನೆ ಮುಗೀತು. ಆಮೇಲೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ನಾವು ಪವಿತ್ರ ಹೋಟೆಲ್ ಅನಿಸುತ್ತೆ ಇದು, ನನಗೂ ಅಷ್ಟು ನೆನಪಿಲ್ಲ, ಬಂದ್ವಿ. ನಾನು ನಮ್ಮ ಮನೆಯವರು ಏನು ಓದೋದು ನೋಡಿ ಏನೋ ಸ್ಪೆಷಲ್ಲಾಗಿರೋದು ಆರ್ಡ್ರ್ ಮಾಡ್ತಾರೆ ಅಂತ ಅಂದ್ಕೊಂಡೆ. ಅದು ನೋಡಿದ್ರೆ ದೋಸೆ ಆರ್ಡ್ರ್ ಮಾಡಿದ್ದಾರೆ. ಬೆಳಗ್ಗೆನೂ ನಮ್ಮ ಮನೇಲಿ ದೋಸೆನೇ ತಿಂಡಿ. ನಾನು ಅದೇ ಅಂತ ಇದ್ದೆ ನಮ್ಮ ಮನೆಯವರಿಗೆ, ಅಯ್ಯೋ ಏನಾದರೂ ಬೇರೆ ತಿನ್ನೋಣ ಅನಿಸಿತ್ತು ಕಣ್ರಿ, ಇದನ್ನು ಮಾಡಿದ್ದೀರಲ್ಲ ಅಂತ. ನಾನು ಆರ್ಡ್ರ್ ಮಾಡಿದ್ಮೇಲೆ ನಮ್ಮ ಮನೆಯವ್ರ ಹತ್ರ ಆ ಮಾತನ್ನು ಹೇಳಿದೆ. ಆದರೆ ದೋಸೆ ಮಾತ್ರ ಚೆನ್ನಾಗಿತ್ತು, ಖಂಡಿತ ಟ್ರೈ ಮಾಡಿ. ಆಮೇಲೆ ಇಲ್ಲಿ ಲೈವ್ ಕೌಂಟ್ರ್ ಕೂಡ ಇರುತ್ತೆ, ಅಲ್ಲಿ ಎದುರುಗಡೆನೇ ಮಾಡ್ತಾ ಇರ್ತಾರೆ. ನೀವು ಅಲ್ಲಿ ಕೂಡ ಹೋಗಿ ನಿಮ್ಗೆ ಏನು ಬೇಕೋ ಅದನ್ನು ಆರ್ಡ್ರ್ ಮಾಡ್ಕೋಬೋದು. ಹಾಗೆಯೇ ದೋಸೆ ತಿಂದು ನಾವು ಕೂಡ ಹೊರಟ್ವಿ. ನಾನು ಫಸ್ಟ್ ಟೈಮ್ ಸಾಗರದಲ್ಲಿ ಇಷ್ಟು ಟ್ರಾಫಿಕ್ಕನ್ನು ನೋಡಿರೋದು. ಬಸ್ಸವರು ಮತ್ತು ಎದುರುಗಡೆ ಗಾಡಿಯವರು ಏನೋ ಗಲಾಟೆ ಮಾಡಿಕೊಂಡು ಎದ್ರ ಬದ್ರ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ. ಇದು ಯಾವುದೇ ರೀತಿ ಟ್ರಾಫಿಕ್ ಅಲ್ಲ, ಜಗಳ ನಡೀತಾ ಇತ್ತು. ನಮಗೆ ಹೋಗೋದಕ್ಕೇ ದಾರಿ ಇರ್ತಿರ್ಲಿಲ್ಲ. ಆಟೋದರಂತೂ ಗೊತ್ತಲ್ವ, ಹೆಂಗೆ ಬೇಕಂಗೆ ಓಡಾಡ್ತಾರೆ. ಆಮೇಲೆ ಅವರಿಬ್ಬರು ಕಾಂಪ್ರಮೈಸ್ ಆಗಿ ಆಮೇಲೆ ಜಾಗ ಬಿಟ್ಟುಕೊಟ್ರು. ಆಮೇಲೆ ನಾವು ಕೂಡ ಅಲ್ಲಿಂದ ಹೊರಟ್ವಿ. ಮನೆಗೆ ಬಂದಾಗ 9, 9:30 ಆಗಿತ್ತು ಅನಿಸುತ್ತೆ. ಬಂದು ಹಾಗೆ ಮಲಗೋದ್ವಿ. ತಿಂಡಿ ಅಲ್ಲೇ ತಿನ್ಕೊಂಡು ಬಂದಿದ್ವಲ್ಲ, ಹಾಗಾಗಿ.
ನಾನು ದೋಸೆ ಹಿಟ್ಟನ್ನು ಹಾಗೆ ಫ್ರಿಜ್ಜಲ್ಲಿ ಇಟ್ಟು ಹೋಗಿದ್ದೆ. ಮತ್ತೆ ತಿಂಡಿ ಬೇರೆ ಏನು ಮಾಡೋದು ಅಂತ ಹೇಳಿ ನನಗೆ ಇವತ್ತು ಮನಸ್ಸು ಕೂಡ ಯಾಕೋ ಇರಲಿಲ್ಲ. ಬೇಗನೆ ಎದ್ದಿದ್ದೆ, ಆದರೆ ನನ್ನ ಕೆಲಸ ಮಾತ್ರ ಸ್ವಲ್ಪ ಲೇಟ್ ಲೇಟಾಗೇ ಆಗ್ತಾಯಿತ್ತು. ನಿನ್ನೆ ಕೂಡ ನಾವು ಕೆಲಸದವ್ರಿಗೆ ಊಟ ಹಾಗೆ ತಿಂಡಿ ಕೂಡ ಕೊಟ್ಟಿದ್ದೆ. ಪ್ರತಿ ಸಲನೂ ನಾನು ಊಟ ತಿಂಡಿ ಕೊಟ್ಟಾಗ ವೀಡಿಯೋ ಮಾಡೋದಿಲ್ಲ, ಯಾಕಂದರೆ ನಿನ್ನೆ ಕೆಲಸ ಕೂಡ ಜಾಸ್ತಿ ಇತ್ತು, ಹಾಗೆ ಯಾಕೋ ಮನಸ್ಸು ಕೂಡ ಇರಲಿಲ್ಲ. ಹಾಗಾಗಿ ನಿನ್ನೆ ನಾನು ವೀಡಿಯೋನ ಮಾಡಿಕೊಂಡಲೇ ಇಲ್ಲ. ಒಂದೊಂದು ಸಲ ಹಾಗೆ ಅನಿಸುತ್ತೆ. ಇವಾಗಂತೂ ಯಾಕೋ ತುಂಬ ಸಲ ಹಾಗೆ ಅನ್ನಿಸ್ತಾ ಇದೆ. ಅದಕ್ಕೆ ನಿನ್ನೆ ನಾನು ವೀಡಿಯೋನ ಮಾಡಲಿಲ್ಲ. ಹಾಗೆ ಪಾತ್ರೆ ಕೂಡ ಸುಮಾರಿತ್ತು. ಪಾತ್ರೆ ಎಲ್ಲ ಸಂಜೆನೇ ತೊಳೆದು ನಾವಿಬ್ಬರು ಸಾಗರ ಹೋಗಿದ್ದು. ಈಗ ಅದೇ ಪಾತ್ರೆನ ಕೂಡ ಒರೆಸ್ತಾ ಇದ್ದೀನಿ. ಅದೇ ನಂಗೆ ಯಾಕೋ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತಲೇ ಅಂದ್ಕೊಂಡೆ. ಮತ್ತು ದೋಸೆ ಹಿಟ್ಟಿತ್ತಲ್ವ, ದೋಸೆ ಬೇಡ. ನಿನ್ನೆ ದೋಸೆ ಮತ್ತು ಬದನೆಕಾಯಿ ಚಟ್ನಿ ಕೂಡ ಮಾಡಿದ್ದೆ. ಆ ಬದನೆಕಾಯಿ ಚಟ್ನಿ ಕೂಡ ಒಂದು ಸ್ವಲ್ಪ ಇತ್ತು. ಹಾಗೆ ಪಡ್ಡು ಮಾಡಿಬಿಡೋಣ ಅಂತ ಪಡ್ಡು ಮಾಡ್ತಾಯಿದ್ದೀನಿ. ಹಾಗೆ ಸುಮಾರು ದಿನದಿಂದ ಅದು ಇದು ತಂದಿರೋ ಕವರ್ಗಳು ಇತ್ತು, ಅದನ್ನು ತೆಗೆದು ಇಟ್ಕೊಂಡಿದ್ದೆ. ಆ ಕವರ್ಗಳನ್ನೆಲ್ಲ ಕ್ಲೀನಾಗಿ ಮಡಚಿ ಇಡೋಣ ಅಂತ. ನಾನು ಈ ಥರ ಎಲ್ಲ ಮಡಚಿ ಇಟ್ಕೊತೀನಲ್ಲ, ಹೆಚ್ಚಾಗಿ ಅಮ್ಮಂಗೆ ಒಯ್ದು ಕೊಡ್ತೀನಿ. ಯಾಕಂದರೆ ಅಮ್ಮಂಗೆ ಒಯ್ದ್ರೂ ವಾಪಸ್ ಬರೋದು ಅದು ನನಗೇನೆ. ಅದು ಇದು ತುಂಬಿ ಕಳಿಸ್ತಾರಲ್ವ, ಅದು ನನಗೆ ಜಾಸ್ತಿ ಯೂಸ್ ಆಗುತ್ತೆ. ಅಮ್ಮ ಇಲ್ಲಾಂದರೆ ಬೆಣ್ಣೆ ಎಲ್ಲ ಕೊಡ್ತಾರಲ್ಲ, ಅವರಿಗೂ ಕೂಡ ಬೇಕಾಗುತ್ತೆ ಅಂತ ಹೇಳಿ ನನ್ನ ಹತ್ರ ಕವರ್ನ ತರಿಸ್ಕೊತಾರೆ. ಹಾಗಾಗಿ ಎಲ್ಲ ಕ್ಲೀನಾಗಿ ಅದನ್ನು ನಾನು ಒಂದ್ರ ಮೇಲೆ ಒಂದು ಹಾಕಿ ಜೋಡಿಸಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಒಂದು ಕಡೆ ಜೋಡಿಸಿ ಇಟ್ಕೊಂಡಿರ್ತೀನಿ.
Our hearts beat to the city streets. We began to feel the fire.
Hello, good morning. ನಿನ್ನೆ ಸಾಗರ ಹೋಗಿದ್ವಿ. ಎಷ್ಟು ಗಂಟೆಗೆ? 6:30 ಏನೋ ಆಗಿತ್ತು. ಅಷ್ಟೊತ್ತಿಗೆ ಸಾಗರ ಹೋದ್ವಿ. ಅದಿವತ್ತು ಸಾಗರ ಹೋಗೋ ಕೆಲಸ ಇತ್ತು, ಆದರೆ ನಿನ್ನೆನೇ ಮುಗೀತದು. ಅಂದರೆ ಇನ್ನು ಯಾವಾಗ ಬರುತ್ತೋ ಗೊತ್ತಿಲ್ಲ, ಮತ್ತು ಇವತ್ತು ಹೋಗೋದು ಬರೋದು ಬೇಡ ಅಂತ ಹೇಳಿದ್ರು. ಅದೊಂದು ಟೆನ್ಷನ್ ನನಗೆ ಕಮ್ಮಿ ಆಯಿತು. ನಿನ್ನೆ ತುಂಬ ಒಂಥರ ಭಾರವಾಗಿರೋ ಮನಸ್ಸಿಂದ ಹೋಗಿದ್ದೆ ಸಾಗರ. ನನಗೆ ಯಾಕೋ ನಂಗೆ ಹೋಗಬೇಕು ಅಂತಲೂ ಅನಿಸಿರಲಿಲ್ಲ. ಅದು ಇವತ್ತಂತೂ ಇನ್ನೂ ಹೋಗಬೇಕು ಅಂತ ಅನಿಸಿರಲಿಲ್ಲ. ಅಲ್ಲಿ ಹೋದ್ಮೇಲೆ ಬೇಡ ಅಂದ್ರಲ್ಲ, ಅದು ತುಂಬಾ ಖುಷಿ ಆಯಿತು. ನಿನ್ನೆ ಗುರುವಾರ ಆಮೇಲೆ ನಾನಲ್ಲಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದೆ. ನಾನು ಯಾವತ್ತೂ ಸಾಗರದಲ್ಲಿ ರಾಘವೇಂದ್ರ ಸ್ವಾಮಿ ಮಠ ನೋಡೇ ಇರಲಿಲ್ಲ. ನಿನ್ನೆ ಏನೋ ಇದು ಏನೋ ಇತ್ತು ಅನಿಸುತ್ತೆ, ತುಂಬ ಜನ ಇದ್ದರು. ನನಗೆ ಏನೋ ಅಂತ ಗೊತ್ತಿಲ್ಲ, ತುಂಬ ಜನ ಇದ್ದರು. ಆಮೇಲೆ ಹೋಗಿ ಒಂದು 10 ನಿಮಿಷ ಅಲ್ಲಿ ಕುತ್ಕೊಂಡು ನಮ್ಮ ಮನೆಯವ್ರು ನಾವು ಬರದೇ ಹೋಗಿರೋದು ನೋಡಿ, ಕಾರಲ್ಲಿ ಪಾರ್ಕ್ ಮಾಡೋಕ್ಕೆ ಜಾಗನೇ ಇರಲಿಲ್ಲ. ಅಲ್ಲಿ ಪಕ್ಕದ್ದು ಒಂದು ಕಲ್ಯಾಣ ಮಂಟಪ ಇದೆ, ಅಲ್ಲಿ ಬರ್ತಡೇ ನಡೀತಾ ಇತ್ತು. ಹಂಗಾಗಿ ಎಲ್ಲ ಪಾರ್ಕ್ ಮಾಡಿದರು. ಇವರು ಆ ತುದಿಗೆ ನಿಲ್ಲಿಸಿದ್ರು ಕಾರನ್ನು. ನಾನು ಇಲ್ಲಿ ಕಾರಲ್ಲೇ ಇರ್ತೀನಿ, ನೀನು ಬಾ ಅಂತ ಹೇಳಿದರು. ಹ್ಞೂ ಅಂತ ಹೇಳಿದೆ ನಾನು. ನಾನೇನು ಗೊತ್ತಾ, ದೇವಸ್ಥಾನಕ್ಕೆ ಹೋದರೆ ನನ್ನ ಕಣ್ಣು ತುಂಬಷ್ಟು ಮನಸ್ಸು ತುಂಬಷ್ಟು ದೇವ್ರನ್ನ ನೋಡಿ ಬರಬೇಕು.
ಮತ್ತು ಯಾರ ಹತ್ರ ಏನು ಕಷ್ಟ ಸುಖ ಹೇಳ್ಕೊಳೋದಲ್ವ, ದೇವ್ರ ಹತ್ರನೇ ಹೇಳ್ಕೊಳ್ಳೋದು. ತುಂಬ ಒಂಥರ ಅಂದ್ಕೊಂಡು ಹೋದೆ. ಆದರೆ ತುಂಬ ವಾಪಸ್ಸು ನಂದು ಕೆಲಸ ಮುಗಿಸ್ ಹೋಗಿ ಬಂದ್ವಿ ಅಲ್ಲ, 10 ನಿಮಿಷಕ್ಕೆ ನಮ್ಮ ಕೆಲಸ ಎಲ್ಲ ಮುಗ್ದೋಯ್ತು. ಎಷ್ಟು ನೆಮ್ಮದಿಯಿಂದ ಬಂದೆ ಗೊತ್ತಾ. ಆಮೇಲೆ ಅನ್ನಿಸ್ತು, ನಾನೀಗ ಪ್ರತಿ ಗುರುವಾರ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಕೂಡ ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮ ಪೇಟೆಯಿಂದ ಆ ಕಡೆ ಇದೆ. ಇವತ್ತು ಕೂಡ ಹೋಗಬೇಕು, ನಾನು ಹಣ್ಕಾಯಿ ಮಾಡಿಸ್ಬೇಕು. ತುಂಬ ದಿನದ ಹರಕೆ ಅದು. ನಾವು ತೋಟದಲ್ಲಿ ಒಂದು ಬೋರ್ ತೆಗ್ಸಿದ್ವಿ, ಆ ಬೋರಿನ ಹರಕೆ ಅದು. ನೀರು ಚೆನ್ನಾಗಿ ಬಿದ್ದರೆ ಹಣ್ಕಾಯಿ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಅದು ಹೋಗೋಕ್ಕೆ ಆಗಿರಲಿಲ್ಲ. ದೇವರೇ ಕರ್ಸ್ಕೊಬೇಕು ನಮ್ಮನ್ನ. ನೋಡಿ, ನಾವು ಇಲ್ಲೇ ಇದೆ. ನಾವು ಯಾವಾಗಲೂ ಹೋದಾಗ, ಅಂದರೆ ನಾವು ಮಸರೂರಿಗೆಲ್ಲ ಹೋಗ್ತಾ ಹೋಗ್ಬೇಕಿದ್ರೆ ಬಾಗ್ಲು ಹಾಕಿರ್ತಿತ್ತು, ಏನೋ ಒಂದು ಆಗ್ತಾಯಿತ್ತು. ಮೊನ್ನೆನೂ ಒಂದಿನ ಸಂಜೆ ಹೋದ್ವಿ, ಭಟ್ರು ಇಲ್ಲ 6:30 ಮೇಲೆ ಬನ್ನಿ ಅಂತ ಹೇಳಿದ್ರು. ಆಮೇಲೆ ರಾತ್ರಿ ಮತ್ತೆ ಹೋಗಿ ಬಂದ್ವಿ ನಾನು ನಮ್ಮ ಮನೆಯವರು. ಇವತ್ತು ಹೋಗಿ ಹಣ್ಕಾಯಿ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ. ನಿನ್ನೆನೂ ನಮ್ಮ ಮನೆಯಲ್ಲಿ ದೋಸೆ, ಬದನೆಕಾಯಿ ಚಟ್ನಿ, ಕಾಯಿ ಚಟ್ನಿ ಎರಡು ಮಾಡಿದ್ದೆ. ನನಗೆ ಅಲ್ಲಿ ಏನಾದರೂ ಬೇರೆ ತಿನ್ನಬೇಕು ಅಂತ ಅನಿಸಿತ್ತು ಹೋಟ್ಲಲ್ಲಿ. ನಮ್ಮನೆಯವರೆಲ್ಲ ಕುತ್ಕೊಂಡು ಮೆನು ಓದೋದು ನೋಡಿ ನಾನು ಇವರೇನೋ ಸ್ಪೆಷಲ್ಲಾಗಿರೋ ಊಟ ಆರ್ಡ್ರ್ ಮಾಡ್ತಾರೆ ಅಂತ. ಆ್ಯನಿವರ್ಸರಿನೂ ನಾವೇನೋ ಅವತ್ತು ಸೆಲೆಬ್ರೇಟ್ ಅಷ್ಟು ಚೆನ್ನಾಗಿ ಮಾಡೋಕ್ಕಾಗಲಿಲ್ಲಲ್ಲ, ಏನಾದರೂ ಮಾಡ್ತಾರೆ ಅಂತ ಹೇಳಿ ನಾನು ಕಾಯ್ತಾ ಇದ್ದೀನಿ. ಆಮೇಲೆ ಮಾಡಿದ್ದು ನಮ್ಮ ದೋಸೆ. ನಾನಂದೆ, ಏನ್ರಿ ನಮ್ಮ ರೇಣುಕಕ್ಕನ ಮನೆ ದೋಸೆ ಆರ್ಡ್ರ್ ಮಾಡಿದ್ದೀರಾ ಅಂತ. ಫಸ್ಟಿಗೆ ತಿಂದಾಗ ಚೆನ್ನಾಗಿತ್ತು, ಅರ್ಧ ತಿಂದ್ವಿ. ಆಮೇಲೆ ಯಾಕೋ ತಿನ್ನೋಕ್ಕೆ ಬೇಡ ಬೇಡ ಥರ ಅನಿಸ್ತಾ ಇತ್ತು. ಆಮೇಲೆ ಒಂದು ಒಳ್ಳೆ ಸ್ಟ್ರಾಂಗ್ ಆಗಿರೋ ಕಾಫಿ ಕುಡಿದು, ಈಗ ಬೈಟು ಕಾಫಿ ಕೊಡಲ್ಲ ಗೊತ್ತಾ. ಆಮೇಲೆ ಇಬ್ಬರು ಒಂದೊಂದು ಕಾಫಿ ಕುಡಿದ್ವಿ. ಕಾಫಿ ಮಾತ್ರ ತುಂಬ ಚೆನ್ನಾಗಿತ್ತು. ಪವಿತ್ರ ಅನ್ಸುತ್ತೆ ಹೋಟೆಲ್ ಹೆಸರು, ನನಗೂ ಮರ್ತೋಯ್ತು. ನಾವು ಹೋದ್ವಲ್ಲ, ಕೆಲಸನೂ ಬೇಗ ಮುಗೀತಲ್ವ, ಹಪ್ಪಳ ತಿನ್ನೋಣ ಅಂತ ಹೋದ್ವಿ ನಾವು. ಹಪ್ಪಳದ ಅಂಗಡಿಯವರು ಬಾಗ್ಲಾಕ್ಬಿಟ್ಟಿದ್ರು. ಹಪ್ಪಳ ತೊಗೊಂಡು ಒಂದೊಳ್ಳೆ ಕಾಫಿ ಕುಡಿದು ವಾಪಸ್ ಬರೋಣ ಅಂತ ಹೇಳಿ ಸಾಗರ ಹೋಗಿದ್ದೀವಿ. ಸಂಜೆ ಅಂದರೆ ಹಪ್ಪಳ ತಿಂದೆ ಹೆಂಗೆ ಬರೋದಲ್ವ, ಹಂಗೆ ಅನ್ಕೊಂಡು ಹೋದ್ವಿ. ಅದು ಆಗಲಿಲ್ಲ, ಅದೊಂದೇ ಕೆಲಸ ಆಗಿಲ್ಲ. ಆದರೆ ನೀನು ನಿಜ ಹೇಳ್ತೀನಿ, ಒಂದೊಂದು ನೀವು ಅಂದ್ಕೊಂಡಿರ್ಬೋದು ನನ್ನ ಮುಖ ಈ ಎದುರುಗಡೆ ಮಾತ್ರ ನಾವು ಖುಷಿ ಖುಷಿಯಿಂದ ಇರ್ತೀವಿ, ಹಿಂದ್ಗಡೆ ನಮ್ಮದು ತುಂಬಾ ಇದಿರುತ್ತೆ. ನಾನವತ್ತು ಆ್ಯನಿವರ್ಸರಿ ದಿನ ಹೇಳಿದೆ ಗೊತ್ತಾ, ನಾವು ಹಿಂಗಾಗೋಕ್ಕಿಂತ ಮುಂಚೆ ನಾವು ತುಂಬ ಸ್ಟ್ರಗಲ್ ಮಾಡಿ ಹಿಂಗೆ ಮನೇಲಿ ಬಂದಿದ್ದೀವಿ ಅಂತ ಹೇಳಿ. ನಾವು ನಿನ್ನೇನೂ ಅದೇ ಅಂತ ಇದ್ರು ನಮ್ಮ ಮನೆಯವ್ರು, ನಾವು ಝೀರೋದಿಂದ ಜೀವನ ಶುರು ಮಾಡಿದ್ವಿ ಅಂತ ಹೇಳಿದ್ರು. ಝೀರೋ ಅಂದರೆ ತಪ್ಪಾಗುತ್ತೆ, ಮೈನಸ್ ಝೀರೋದಿಂದ ಅಂದರೆ ಅದು ಸರಿಯಾಗುತ್ತೆ ಅಂತ. ನನಗೆ ಅದು ಯಾವಾಗಾದ್ರೂ ಹಿಂಗೆ ಆದಾಗ ಒಂದೊಂದೊಂದೊಂದು ಹೇಳ್ಕೊತೀನಿ. ನಂಗೆ ತುಂಬ ಅದೇ ಕುತ್ಕೊಂಡು ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡೋದು ಅಷ್ಟು ಇಷ್ಟ ಇಲ್ಲ. ನಾನು ಯಾವಾಗಲೂ ನಿಮಗೆ ಎದುರುಗಡೆ ಬಂದಾಗ ನಾನು ತೋರ್ಸೋದೇನೆಂದರೆ ನನ್ನ ಖುಷಿ ವಿಷಯಗಳನ್ನ ಮಾತ್ರ ನಿಮ್ಮ ಜೊತೆ ಹಂಚ್ಕೊತೀನಿ. ಹಿಂದ್ಗಡೆ ನನ್ನ ದುಃಖನ ನಾನು ಯಾವತ್ತೂ ಹಂಚ್ಕೊಳ್ಳೋದು ಇಲ್ಲ, ಅದು ಹಂಚ್ಕೊಳ್ಳೂಬಾರ್ದು. ಅದು ಫ್ಯಾಮಿಲಿ ವಿಷಯ ಆಗುತ್ತೆ, ತೀರಾ ಪರ್ಸ್ನಲ್ ಆಗಿಬಿಡುತ್ತೆ. ಹಾಗಾಗಿ ನನಗೆ ಅದು ಫ್ಯಾಮಿಲಿನ ಈ ಯೂಟ್ಯೂಬ್ಗೆ ತರೋಕ್ಕೆ ಇಷ್ಟ ಇಲ್ಲ. ಅಂದರೆ ಏನು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಮೇಲೆ ಅದನ್ನು ತರಬಾರ್ದು. ಹಾಗಾಗಿ ನಾನು ಏನು ಖುಷಿ ಖುಷಿಯಿಂದ ಇರ್ತೀನೋ, ನಾನು ಏನು ನನ್ನ ಡೈಲಿ ರುಟೀನ್ ನಡೀತೋ ಅದನ್ನು ಮಾತ್ರ ತೋರಿಸ್ತೀನಿ. ಅದರಲ್ಲೂ ನನಗೆಲ್ಲದೂ ಇರುತ್ತೆ, ದುಃಖನೂ ಇರುತ್ತೆ, ಸಂತೋಷನೂ ಇರುತ್ತೆ. ದುಃಖ ನಾನು ಯಾವತ್ತೂ ತೋರ್ಸೋಕೆ ಇಷ್ಟಪಡಲ್ಲ, ಖುಷಿ ಮಾತ್ರ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಷ್ಟೇ. ನೋಡೋಣ ಏನಾಗುತ್ತೆ ಅಂತ.
ಇನ್ನು ಯಾವಾಗ ಮತ್ತೆ ಸಾಗರ ಹೋಗೋ ಇದೆಯೋ ನನಗೂ ಗೊತ್ತಿಲ್ಲ. ನಾನು ಅದೇ ಅಂದ್ಕೊಂಡೆ, ಇವತ್ತು ನಂಗೆ ನಿಜ ಹೋಗೋಕೆ ಇಷ್ಟನೇ ಇರಲಿಲ್ಲ ಸಾಗರ. ನಾನು ದೇವ್ರ ಹತ್ರ ಅದೇ ಅಂದ್ಕೊಂಡೆ, ದೇವರೇ ನನಗೆ ಮನಸ್ಸಿಗೆ, ನಾನು ದೇವ್ರ ಹತ್ರ ಫಸ್ಟ್ ಕೇಳಿದ್ರೆ ನಂಗೆ ಮನಸ್ಸಿಗೆ ನೆಮ್ಮದಿ ಕೊಡಪ್ಪ ಅಂತ ಹೇಳಿ. ನಾನು ನಿಜ ಹೇಳ್ತೀನಿ, ಮನಸ್ಸು ಎಷ್ಟು ಹಗುರಾಯಿತು ಗೊತ್ತಾ. ನಾನು ವಾಪಸ್ ಬರಬೇಕಾದ್ರೆ ನಮ್ಮ ಮನೆಯವ್ರಿಗೆ ಅಂದೆ, ನಾನು ಎದೆಲ್ಲ ದೊಡ್ಡ ಕಲ್ಲು ಇಟ್ಕೊಂಡು ಹೋಗಿದ್ದೆ, ಅದು ನಾ ಬರೋಷ್ಟೊತ್ತಿಗೆ ಎಲ್ಲ ಕರಗ್ದಂಗೆ ಆಯಿತು ಅಂತ ಹೇಳಿ ಬಂದೆ. ಅದೇ ನಮ್ಮ ಮನೆಯವರು ಬೇಗ ಊರಿಗೆ ಹೋದರು. ನಿನ್ನೆನೂ ಮಧ್ಯಾಹ್ನ ಊಟ ಕೊಟ್ಟಿದ್ದೆ, ಹಾಗಾಗಿ ಸುಮಾರು ಪಾತ್ರೆಗಳಾಗಿ ಹೋಗಿದ್ದೆ, ಎಲ್ಲ ತೊಳೆದಿಟ್ಟು ಹೋಗಿದ್ದೆ. ನೆನ್ನೆನೂ ನಾನು ದೋಸೆ ಮಾಡಿದ್ದೆ, ಅದನ್ನು ಹೇಳೋದು ಮರ್ತ್ಬಿಟ್ಟೆ. ದೋಸೆ ಮಾಡಿದ್ನ, ದೋಸೆ ಹಿಟ್ಟು ಹಾಗೆ ಫ್ರಿಜ್ಜಲ್ಲಿ ಇಟ್ಟೋಗಿದ್ದೆ. ರಾತ್ರಿ ಬಂದು ನಾವು ದೋಸೆ ತಿಂದಿಲ್ಲಲ್ಲ, ಅದಕ್ಕೆ ಈಗ ದೋಸೆ ಮಾಡ್ತೀನಿ, ಮತ್ತೆ ಪಡ್ಡು ಮಾಡ್ತಾಯಿದ್ದೀನಿ, ದೋಸೆ ಮಾಡೋದಿಲ್ಲ. ಮತ್ತು ಇದೇ ಹಿಟ್ಟನ್ನೇ ಇದು ಹಿಂಗೆ ಪಾತ್ರೆನೇ ಇಟ್ಟೋಗಿದ್ದೆ ಫ್ರಿಜ್ಜಲ್ಲಿ. ಈಗ ಅದಕ್ಕೆ ಬೆಳಗ್ಗೆನೇ ತೆಗ್ದಿದ್ದೀನಿ. ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಯಾಕೋ ಹೂನು ಅನ್ನಲಿಲ್ಲ, ಹ್ಞೂ ಹ್ಞೂ ಅನ್ನಲಿಲ್ಲ. ನಂಗೆ ಯಾಕೋ ಬೇರೆ ಏನೂ ಮಾಡಬೇಕು ಅಂತ ಅನ್ನಿಸ್ತಾನೂ ಇಲ್ಲ. ಹಾಗಾಗಿ ಅದೇ ಹಿಟ್ಟಿದೆಯಲ್ಲ, ಅದಕ್ಕೆ ಈರುಳ್ಳಿ, ಹಸಿಮೆಣಸು ಹಾಕಲ್ಲ, ಕೊತ್ತಂಬರಿ ಸೊಪ್ಪು, ಕರಿಬೇವು ಹೆಚ್ಚಾಕ್ತೀನಿ, ಪಡ್ಡು ಮಾಡ್ತೀನಿ. ಕಾಯಿ ಚಟ್ನಿನೂ ಒಂಚೂರಿದೆ, ಬದನೆಕಾಯಿ ಚಟ್ನಿನೂ ಇದೆ, ಕಾಯಿನೂ ಇಲ್ಲ, ಎರಡು ಕಾಯಿನೂ ತುರ್ಕೊಬೇಕು. ನಾಳೆನೂ ಊಟ ಕೊಡೋದಿದೆ ಅಂತ ಹೇಳ್ತಾಯಿದ್ರು, ಊಟ ತಿಂಡಿ ಎರಡೂ ಕೊಡೋದಿದೆ ಅಂತಿದ್ರು. ನಾಳೆಗಿನ್ನೂ ಪ್ರಿಪೇರ್ ಆಗಬೇಕು. ಏನೋ ಹೇಳಬೇಕು ಹೇಳಬೇಕು ಅನ್ಕೊತಿದ್ದೀನಿ, ಹೇಳೋಕ್ಕೂ ಬೇಜಾರಾಗ್ತಾ ಇದೆ. ಏನಂದರೆ ಇವತ್ತು ಶ್ರೇಯಿ ಸ್ಕೂಲಲ್ಲಿ ಸ್ಕೂಲ್ ಡೇ ಇದೆ ಒಂದು, ಹಾಗಾಗಿ ನಾವು ಇವತ್ತು ಹೋಗಬೇಕಾಗಿತ್ತು. ನನಗೆ ಕಮೆಂಟಲ್ಲಿ ಕೂಡ ಒಬ್ಬರು ಕೇಳಿದರು, ಬರೋದಿಲ್ವಾ, ಕೊನೆ ಕೊಯ್ಲು ಇದೆಯಾ ಅಂತ. ಹೌದು, ಕೊನೆ ಕೊಯ್ಲು ನಡೀತಾ ಇರೋದ್ರಿಂದ ಇವತ್ತು ಅಡಕೆ ಬೇಯಿಸೋದಿದೆ, ಇಡೀ ದಿನ ನಮ್ಮ ಮನೆಯವರಿಗೆ ಬೇಯಿಸೋದಿದೆ. ಹಾಗಾಗಿ ನಾನು ಬೆಳಗ್ಗೆ ತನಕನೂ ಕೇಳ್ತಾ ಇದ್ದೆ, ಹೋಗೋಣವಾ ಹೋಗೋಣವಾ ಅಂತ ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ. ಅವರು ಡ್ರೈವರ್ ಮಾಡ್ಕೊಡ್ತೀನಿ ಹೋಗ್ಬೇಕಾರೆ ಅಂತ ಬೆಳಗ್ಗೆ ಅಂದರು. ನನಗೆ ಯಾಕೋ ಡ್ರೈವರ್ ಜೊತೆಗೆಲ್ಲ ನಂಗೆ ಹೋಗೋಕ್ಕೆ ಇಷ್ಟ ಆಗಲ್ಲ, ಅದಕ್ಕೆ ಅನ್ನೋದು ಒಂದೊಂದ್ಸಲ ಅಕ್ಕ ತಂಗಿ ಯಾರಾದರೂ ಇರಬೇಕು ಅಂತ. ಈಗ ಅಕ್ಕ ತಂಗಿ ಯಾರಾದರೂ ಇದ್ದಿದ್ರೆ ಹೋಗೋಣ ಬರ್ತೀಯೇನೆ ಅಂತ ಹೇಳಿದರೆ ಅವಳು ಅಲ್ಲ ಅವಳ ಗಂಡನೋ ಯಾರಾದರೂ ಒಬ್ಬರು ಬಂದಿರೋರು, ನಾವು ಮೂರು ಜನ ಹೋಗ್ಬೋದಾಗಿತ್ತು. ಒಬ್ಬರೇ ಹುಟ್ಟಿದ್ರೆ ಇದೆಲ್ಲ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ನಂಗೆ ಬೆಳಗ್ಗೆಯಿಂದನೂ ಪಾಪ ಶ್ರೇಯರು ಫೋನ್ ಮಾಡಿದ್ರೆ ಎಲ್ಲ ಕೇಳೋದು. ಸಾರಿ, ಶ್ರೇಯನು ಫೋನ್ ಮಾಡಿದಾಗೆಲ್ಲ ಬರ್ತಿರಲ್ಲ ಮಮ್ಮಿ, ಬರ್ತಿರಲ್ಲ ಮಮ್ಮಿ ಅಂತ ಹೇಳೋದು ಪಾಪ. ಇವತ್ತು ನಮ್ಮ ಮನೆಯವ್ರಿಗಂತೂ ನಿಜ ಹೇಳ್ತೀನಿ, ಒಂದು ನಿಮಿಷ ಟೈಮ್ ಇಲ್ಲ. ಹಾಗಾಗಿ ಹೋಗೋದು ಬೇಡ ಅಂತಿದ್ರು. ನಂಗೆ ಡ್ರೈವರೆಲ್ಲ ಮಾಡ್ಕೊಂಡು ಹೋಗೋಕೆ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ, ಅಷ್ಟಷ್ಟು ದೂರ ಒಬ್ಬಳೇ ಹೋಗೋಕ್ಕೂ ನನಗೂ ಇಷ್ಟ ಆಗೋದಿಲ್ಲ. ಮತ್ತು ಬರೋದು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಆಮೇಲೆ ನನಗೆ ಆಗುಂಬೆ ಘಾಟಿಲಿ ಯಾರಾದರೂ ಡ್ರೈವಿಂಗ್ ಮಾಡಿದ್ರೆ ನನಗೆ ಭಯ ಆಗುತ್ತೆ. ನಮ್ಮ ಮನೆಯವ್ರು ಮಾಡಿದ್ರೆ ಮಾತ್ರ ನಂಗೆ ಕೂರಕ್ಕೆ ಒಂಥರ ಸೇಫ್ ಥರ ಅನಿಸುತ್ತೆ. ಹಾಗಾಗಿ ಇವತ್ತಿತ್ತು, ನಾವು ಹೋಗೋಕ್ಕಾಗಲಿಲ್ಲ. ನಿನ್ನೆ ಅದು ಒಂದು ಸ್ವಲ್ಪ ಬೇಜಾರಿತ್ತು, ಯಾಕಂದರೆ ನಿನ್ನೆ ಅವನಿಗೆ ಫೋನು ಕೊಟ್ಟಿಲ್ಲ. ಈಗ ನಾವು ಹೇಳಿದ್ದೀವಿ ಪೇರೆಂಟ್ಸ್ ನಾವು ಬರೋದಿಲ್ಲ ಅಂತ, ಅವತ್ತು ಬಿಡೋಕ್ಕೆ ಹೋದಾಗೇ ಅವರು ಕೊಡ್ಬೋದಾಗಿತ್ತು ಫೋನ್ನ, ಫೋನ್ ಕೂಡ ಅವನಿಗೆ ಕೊಟ್ಟಿಲ್ಲ. ನಾ ಮೆಂಟರಿಗೆ ಮತ್ತೆ ಮಾಡೋಣ ಅಂದ್ಕೊಂಡೆ, ಅವರು ಆ ಸ್ಕೂಲ್ ಡೇ ಬ್ಯುಸಿ ಇರುತ್ತಲ್ವ, ಹಾಗಾಗಿ ಅವರು ಫೋನ್ ಎತ್ತುತ್ತಾರೋ ಇಲ್ವೋ, ಮತ್ತೇನಾದರೂ ರೇಗ್ತಾರೋ ಅಂತ ಸವಸ ಬೇಡ ಅಂತ ನಾವು ಫೋನು ಮಾಡೋಕ್ಕೂ ಹೋಗಿಲ್ಲ. ಅದು ಒಂದು <laughs> ಬೇಜಾರಿದೆ ಇವತ್ತು. ಇವತ್ತು ಇಡೀ ದಿನ ನಾನು ಸ್ವಲ್ಪ ಹಿಂಗೆ ಡಲ್ ಡಲ್ಲಾಗೆ ಇರ್ತೀನೋ ಏನೋ ಗೊತ್ತಿಲ್ಲ. ನಾನು ಅದಕ್ಕೆ ಇವತ್ತು ವ್ಲಾಗ್ ಶುರು ಮಾಡೋದು ಬೇಡ ಬಿಡು ಅತ್ಲಾಗೆ ಅಂದೆ. ನಾನು ಇನ್ನೇನು ಸಾಗರ ಹೋಗ್ಬೇಕಿದ್ರೆ ಅದಕ್ಕೆ ವ್ಲಾಗ್ ಏನೂ ಮಾಡಲೂ ಇಲ್ಲ, ಮಾತಾಡಲೂ ಇಲ್ಲ. ತುಂಬ ಬೇಜಾರಾದಂಗೆ ಅನಿಸಿತ್ತು, ಬೇಜಾರು ಮಾಡ್ಕೊಂಡು ಹೋದೆ. ಆದರೆ ಬರ್ಬೇಕಿದ್ರೆ ನಂಗೆ ಖುಷಿ ಆಯಿತು. ಆದರೆ ಇದೊಂದು ಇದೆ ಖುಷಿ, ನಾನು ನಮ್ಮನೆಯವ್ರಿಗೆ ಬೆಳಗ್ಗೆ ಅವ್ರು ಹೋಗೋ ತನಕ ಹೋಗೋಣವಾ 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 ಅಂತ ಅವರು ನೋಡಲಾರ್ದೆ ಡ್ರೈವರ್ ಮಾಡ್ಕೊಡ್ತೀನಿ ಅಂದರು. ಡ್ರೈವರೆಲ್ಲ ಬೇಡ ಅಂದೆ. ಒಬ್ಬೊಬ್ಬರೇ ಮಕ್ಕಳಿದ್ರೆ ನೋಡಿ ಈ ಥರದ್ದೆಲ್ಲ ಒಂದೊಂದು ನಮಗೆ ಪ್ರಾಬ್ಲಮ್ಗಳಾಗುತ್ತೆ. ನಮಗೆ ಏನೇ ಕಷ್ಟ ಆಗಲಿ ಸುಖ ಆಗಲಿ ಯಾರೂ ನಮ್ಮ ಬೆನ್ನಿಂದ ನಿಲ್ಲೋದಕ್ಕೆ ಯಾರೂ ಇರೋದಿಲ್ಲ. ನಮಗೆ ನಾವೇ ನಿಂತ್ಕೋಬೇಕು, ನಮಗೆಲ್ಲದು ನಾವೇ ಮಾಡ್ಕೋಬೇಕು, ಹಂಗಾಗ್ಬಿಡುತ್ತೆ. ಯಾರಾದರೂ ನನ್ನ ಥರ ಇದ್ದವ್ರು ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಅಷ್ಟೇ. ಈಗ ಕೆಲಸ ಶುರು ಮಾಡ್ತೀನಿ. ಅದಕ್ಕೆ ಇವತ್ತು ಯಾಕೋ ಕೆಲಸ ಮಾಡೋಕ್ಕೂ ಬೇಡ ಥರ ಅನ್ನಿಸ್ತಾ ಇದೆ, ಮಾಡೋಕ್ಕೂ ಬೇಡ ಅಥವಾ ಬಿಡೋಕ್ಕೂ ಬೇಡ ಥರ ಅನ್ನಿಸ್ತಾ ಇದೆ. ಒಬ್ಬರು ಪೇರೆಂಟ್ಸ್ ಹೋಗಿದ್ದಾರೆ, ಅವ್ರಿಗೆ ಹೇಳಿದ್ದೀವಿ ಅವ್ನಿಗೆ ಸಿಕ್ಕರೆ ಒಂಚೂರು ಫೋನ್ ಮಾಡಿಸಿ ಅಂತ. ಹೋದ್ಸಲ ನಮ್ಮ ಜೊತೆಗೆ ಬಂದಿದ್ರಲ್ವ ಅವ್ರು, ಅದೇ ಕೇಳಿದ್ರು ನಮ್ಮ ಜೊತೆ ಬರೋದಕ್ಕೆ ಅಂತಲೇ. ನಾವೇ ಹೋಗೋದಿಲ್ಲ ಅಂತ ಅಂದ್ವಲ್ಲ, ಹಾಗಾಗಿ ಅವ್ರು 8 ಗಂಟೆಗೆ ಶಿವಮೊಗ್ಗ ಇರ್ತಾರಂತೆ, ಆಮೇಲೆ ಅಲ್ಲಿ ಹೋಗ್ತೀನಿ ಅಂತ ಹೇಳಿದ್ದಾರೆ. ಎಷ್ಟೊತ್ತಿಗೆ ಹೋಗ್ತಾರೆ ಏನು ಎತ್ತ ಏನೂ ಗೊತ್ತಿಲ್ಲ. ಮತ್ತು ಅಲ್ಲಿ ಪ್ರೋಗ್ರಾಮ್ ಎಷ್ಟು ಗಂಟೆಗೆ ನಡೆಯುತ್ತೆ ಅನ್ನೋದು ನಮಗೆ ಕರೆಕ್ಟ್ ಟೈಮ್ ಟೇಬಲ್ ಬಂದಿಲ್ಲ. ಅಂದರೆ ಟೈಮು ಎಷ್ಟು ಗಂಟೆಗೆ ಶುರುವಾಗುತ್ತೆ ಏನು ಎತ್ತ ಅಂತ. ಶ್ರೇಯು 2 ಡ್ಯಾನ್ಸಿಗೆ ಸೇರಿದ್ದೀನಿ ಅಂತ ಹೇಳಿದ್ದ ನನ್ನ ಹತ್ರ. ಹಾಸ್ಟೆಲ್ದಂದು ಸ್ಕೂಲಿಂದೊಂದು ಯಾವುದು ಏನು ನನಗೆ ಏನೂ ಇನ್ಫಾರ್ಮೇಷನ್ನೇ ಇಲ್ಲ. ನಿಜವಾಗ್ಲೂ ಇದೊಂದು ಹಾಸ್ಟೆಲಲ್ಲಿ ಬಿಟ್ಟರೆ ದಿನ ಫೋನ್ ಕೊಡಬೇಕು ಅನ್ಸುತ್ತೆ ಒಂದೊಂದು ಸಲ. ನಮ್ಮ ಮನೆಯವ್ರು ನೀ ಹೇಳ್ದಂಗೆಲ್ಲ ಮಾಡೋಕ್ಕೋದ್ರೆ ಅದು ಆಗೋದಿಲ್ಲ ಅಂತಾರೆ. ಫುಲ್ ಕನ್ಫ್ಯೂಷನಲ್ಲಿದ್ದೀನಿ. ನಿಮಗೂ ಕನ್ಫ್ಯೂಸ್ ಮಾಡ್ತಾಯಿದ್ದೀನೋ ಏನೋ ನನಗೂ ಗೊತ್ತಿಲ್ಲ. ಬನ್ನಿ, ಇವತ್ತಿನ ವಿಡಿಯೋ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಆಗೋದಿಲ್ಲ ಇವತ್ತು ಮಾಡೋದಕ್ಕೆ, ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪನಾದರೂ ಮಾಡಿ ನಿಮಗೆ ನನ್ನ ಇವತ್ತಿನ ರುಟೀನ್ ಹೇಗಿತ್ತು ಅನ್ನೋದನ್ನು ತೋರಿಸ್ತೀನಿ.
ಪ್ರೋಗ್ರಾಮ್ ಶುರುವಾಗೋದು 3 ಗಂಟೆಗೆ. ನಮ್ಮನೆಯವ್ರಿಗೆ ಮೆಸೇಜ್ ಬಂದಿದೆ, ಅವರು ಅದನ್ನು ನೋಡೂ ಇಲ್ಲ. ಆಮೇಲೆ ನಾನಂದೆ, ಎಲ್ಲ ಪೇರೆಂಟ್ಸ್ಗಳಿಗೂ ಗೊತ್ತು, ನಿಮಗೆ ಯಾಕೆ ಗೊತ್ತಿಲ್ಲ ಅಂದೆ. ನಾನು ಆ ಗ್ರೂಪಿಗೆ ಸೇರಿಲ್ಲ, ಅಂದರೆ ಅವ್ರದ್ದು ಸ್ಕೂಲಿಂದೊಂದು ಗ್ರೂಪ್ನ ಮಾಡ್ತಾರೆ, ಆ ಗ್ರೂಪಿಗೆ ನನ್ನ ನಂಬರ್ ಕೊಟ್ಟಿಲ್ಲ. ನಮ್ಮ ಮನೆಯವರು ಅಲ್ಲೆಲ್ಲದಕ್ಕೂ ನಾವು ಯಜಮಾನ್ರದ್ದೇ ಅಲ್ವ ನಂಬರ್ ಕೊಡೋದು, ಆ ನಂಬರ್ ಕೊಟ್ಟಿದ್ದೀವಿ, ಅದಕ್ಕೆ ಬರುತ್ತೆ ಎಲ್ಲದು. ಆದರೆ ನಮ್ಮ ಮನೆಯವರು ಅದು ವಾಟ್ಸಪ್ ಚೆಕ್ ಮಾಡೋದು ಇಲ್ಲ, ನೋಡೋದು ಇಲ್ಲ. ಆಮೇಲೆ ಬೈದ ಮೇಲೆ ನೋಡಿದ್ರು ಮಧ್ಯಾಹ್ನ 3 ಗಂಟೆಗಂತೆ ಪ್ರೋಗ್ರಾಮ್ ಇರೋದು. ಆಮೇಲೆ ನಾನು ಇನ್ನೊಬ್ಬರು ಶ್ರೇಯು ಕ್ಲಾಸಲ್ಲೂ, ಕ್ಲಾಸ್ ಹುಡುಗ ಅಲ್ಲ, ಅವ್ನು 8th ಸ್ಟ್ಯಾಂಡರ್ಡೇ, ಆದರೆ ಸೆಕ್ಷನ್ ಬೇರೆ. ಆ ಹುಡುಗ ನಮ್ಮ ಫೋನ್ ನಂಬರ್ನ ಅವರೇ ಇಸ್ಕೊಂಡಿದ್ರು. ನಾನು ಅವ್ರಿಗೆ ಫೋನ್ ಮಾಡಿದೆ. ಆಮೇಲೆ ಅವರು ಪಾಪ ಅವರೂ ಕರೆದ್ರು, ಬನ್ನಿ 3 ಗಂಟೆಗಿದೆ ಅಂತ, ಬನ್ನಿ ಅಂತ ಭಾಳ ಹೇಳಿದ್ರು ನನಗೂ. ಆಮೇಲೆ ನಾನು ಹೋಗಲಿಲ್ಲ. ಆಮೇಲೆ ಅವರಿಗೂ ಹೇಳಿದೆ, ಎಲ್ಲರೂ ಮಗ ಸಿಕ್ಕಿದ್ರೆ ಫೋನ್ ಏನಾದರೂ ಮಾಡಿಸಿ ಅಂತ. ಆ ಥರ ಮಾಡೋ ಹಾಗಿಲ್ಲ, ಆದರೂ ನಮಗೆ ಮನಸ್ಸು ತಡೆಯೋದಿಲ್ಲಲ್ಲ, ಹಾಗಾಗಿ ನಾನು ಹೇಳಿದೆ. ಆಮೇಲೆ ಪಾಪ ಅವ್ರು ಹೇಳಿದ್ರು, ಅವರು ಮಧ್ಯಾಹ್ನ
4 ಗಂಟೆಗೇನೋ ಹೋದ್ರ, 4 ಅಲ್ಲ 5 ಗಂಟೆಗೇನೋ ಹೋದ್ರಂತೆ. ಹೋದಾಗಿಂದನೂ ಅವರು ನಮ್ಗೆ ಯಾರು ಹಾಸ್ಟೆಲ್ ಮಕ್ಕಳನ್ನ ಹೊರಗಡೆ ಬಿಡಲೇ ಇಲ್ಲಂತೆ. ಒಂದು ರೂಮಲ್ಲಿ ಕೂಡ ಹಾಕಿ ಅಲ್ಲೇ ಇಟ್ಕೊಂಡಿದ್ರಂತೆ. ಅವರು ಮಕ್ಕಳು ಸೇಫು ಅದೆಲ್ಲ ನೋಡಬೇಕಲ್ವ, ಹಾಗಾಗಿ ಪಾಪ ಆಮೇಲೆ ಮತ್ತೆ ಫೋನ್ ಮಾಡಿದ್ರು, ಇಲ್ಲ ಕೃಪಾ ಹಿಂಗೆಲ್ಲೂ ಅವರು ಮಕ್ಕಳು ನಮ್ಗೆ ಕಾಣ್ತಾ ಇಲ್ಲ, ನಾನೇ ನನ್ನ ಮಗನ ಎಷ್ಟೊತ್ತಾದರೂ ನೋಡಿಲ್ಲ ಅಂತ 8, 8:30ಗೇನೋ ಫೋನ್ ಮಾಡಿದ್ರು. ಆಮೇಲೆ 9:30ಗೆ ಪ್ರೋಗ್ರಾಮ್ ಮುಗೀತಂತೆ. ಆಮೇಲೂ ಮತ್ತೆ ಫೋನ್ ಮಾಡಿದ್ರು ನನಗೆ, ಇಲ್ಲ ನಾವಲ್ಲಿ ಹೆಸರು ಬರ್ಸಿದವ್ರ ಮಕ್ಕಳನ್ನ ಮಾತ್ರ ಅವರು ಬಿಡ್ತಾ ಇದ್ದಾರೆ, ಬೇರೆ ಯಾವ ಮಕ್ಕಳನ್ನೂ ಹೊರಗಡೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ಅಂತ ಹೇಳಿದೆ. ಆಮೇಲೆ ಹೇಳಿದ್ರು ನಾಳೆ ಫೋನ್ ಕೊಡಬಹುದು ಅಂತ ಹೇಳಿದ್ರು. ನಾನು ಅವ್ರಿಗೆ ಹೇಳಿದ್ದೆ, ನನ್ನ ಮಗಂದೊಂದು ಸ್ವಲ್ಪ ವೀಡಿಯೋ ಮಾಡಿ ಅಂತ ಹೇಳಿದ್ದೆ. ಪಾಪ ಅವ್ರು ಮಾಡಿಲ್ಲ ಅನಿಸುತ್ತೆ. ನಾನು ಆಮೇಲೆ ಕೇಳೋಕ್ಕೂ ಹೋಗಲಿಲ್ಲ, ಯಾಕಂದರೆ ಗೊತ್ತಾಗಬೇಕಲ್ವ ಯಾವ ಡ್ಯಾನ್ಸಲ್ಲಿ ಯಾವ ಮಕ್ಕಳಿದ್ದಾರೆ ಅಂತ. ನಿಜ ಹೇಳ್ತೀನಿ, ನಾನು ಹೋದರೆ ನನಗೆ ಗೊತ್ತಾಗ್ತಿತ್ತೋ ಇಲ್ಲ ಇವ್ನು ಯಾವ ಡ್ಯಾನ್ಸಲ್ಲಿ ಇದ್ದಾನೆ ಏನು ಎತ್ತ ಅಂತ ಹೇಳಿ. ನಾನು ಅದೇ ಆಮೇಲೆ ಮನೆಯವ್ರಿಗೆ ಹೇಳಿದೆ, ಶ್ರೇಯು ನೆಕ್ಸ್ಟ್ ಡೇ ಫೋನ್ ಮಾಡಲಿಲ್ಲ. ನಂಗೆ ನೆಕ್ಸ್ಟ್ ಡೇನೂ ಭಾಳ ಬೇಜಾರಾಯಿತು. ನೆಕ್ಸ್ಟ್ ಡೇ ಕೂಡ ಅವನು ಫೋನ್ ಮಾಡಲಿಲ್ಲ, ಫೋನ್ ಕೊಟ್ಟಿಲ್ಲ ಅವರಿಗೆ. ಅದ್ರದ್ದು ನೆಕ್ಸ್ಟ್ ಡೇ ಕೊಟ್ಟರು. ಶುಕ್ರವಾರ ಪ್ರೋಗ್ರಾಮು, ಶನಿವಾರ ಭಾನುವಾರ 2 ದಿನ ರಜಾ ಇತ್ತು. ಅಲ್ಲ ಹಾಂ, ರಾತ್ರಿ ಕೊಟ್ಟರು ಫೋನ್ನ, ಬೆಳಗ್ಗೆ ಕೊಟ್ಟಿಲ್ಲ ಮಕ್ಕಳಿಗೆ ಶನಿವಾರ. ಆಮೇಲೆ ಭಾನುವಾರ ಬೆಳಗ್ಗೆ 2 ದಿನ ನನಗೆ ನನ್ನ ಮಗ ಆಮೇಲೆ ಫೋನ್ ಮಾಡ್ದ. ಅವನು ಅದೇ ಅಂತ ಇದ್ದಾನೆ, ಯಾವಾಗಾದರೂ ಒಂದು ಶನಿವಾರ ಭಾನುವಾರ ಬನ್ನಿ ಅಂತ ಹೇಳ್ತಾ ಇದ್ದಾನೆ. ನೋಡಬೇಕು, ಮಕ್ಕಳು ಹಂಗೆ ಕರೆದಾಗ ನನಗೆ ಒಂಥರ ಸಮಾಧಾನ ಅನ್ಸೋದೇ ಇಲ್ಲ. ನಾನು ಈ ವಿಡಿಯೋನ ಎಡಿಟ್ ಮಾಡಬೇಕಿದ್ರೆ 2 ದಿನ ತೊಗೊಂಡಿದ್ದೀನಿ. ನಂಗೆ ಎಡಿಟ್ ಮಾಡೋಕ್ಕೇ ಆಗ್ತಿರ್ಲಿಲ್ಲ. ನನಗೆ ಆ ವಿಡಿಯೋ ನೋಡಿದಾಗ ಒಂಥರ ದುಃಖ ದುಃಖ ಥರ ಬರ್ತಾಯಿತ್ತು. ಶ್ರೇಯುದು ಪ್ರೋಗ್ರಾಮ್ ಇದ್ದಿದ್ದು 22ಕ್ಕೆ. ನಾನು ಆದಷ್ಟು ಬೇಗ ಈ ವಿಡಿಯೋನ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ನನ್ನ ಕೈಯಲ್ಲಿ ಅದು ಸಾಧ್ಯನೇ ಆಗಲಿಲ್ಲ. ಹಂಗಾಗಿ 2 ದಿನ ತೊಗೊಂಡು ಬೇರೆ ವಿಡಿಯೋ ಎಡಿಟ್ ಮಾಡೋಕ್ಕಾಗ್ತಿತ್ತು ನನಗೆ. ಈ ವಿಡಿಯೋ ಎಡಿಟ್ ಮಾಡಬೇಕಿದ್ರೆ ಅಷ್ಟು ದುಃಖ ದುಃಖ ಥರ ಆಗ್ತಾಯಿತ್ತು. ಅಷ್ಟೇ. ನಾನು ಏನಂದರೆ ದಿನಾ ನಮ್ಮ ಮನೆಯವರು ಟೀ ಕುಡ್ದ್ಯಾ ಕಾಫಿ ಕುಡ್ದ್ಯಾ ಅಂತ ಫೋನ್ ಮಾಡೋರು, ಕಾಫಿ ಅಲ್ಲ ಟೀ ಕುಡ್ದ್ಯಾ ಅಂತ. ಇವತ್ತು ನಮ್ಮ ಯಜಮಾನ್ರು ಫೋನೇ ಮಾಡಬಾರ್ದಾ, ನಾನು ಅವ್ರ ಫೋನ್ ಬರುತ್ತೆ. ಯಾಕಂದರೆ 3 ಗಂಟೆಗೆ ಪ್ರೋಗ್ರಾಮ್ ಅಂದರೆ ನಾವು ಮನೆಯಿಂದ 1 ಗಂಟೆಗೆ ಬಿಟ್ರೂ ನಾವು 3 ಗಂಟೆ 4 ಗಂಟೆ ಹೋಗ್ತೀವಿ. ನಮಗೊಂದು 3 ಅವರ್ಸು ಸಾಕು ಅಲ್ಲಿ ಹೋಗೋದಕ್ಕೆ. ನಾನೇನೋ ನಮ್ಮ ಮನೆಯವ್ರ ಫೋನ್ ಬರುತ್ತೆ ಹೋಗೋಣ ಅಂತಾರೆ ಅನ್ನೋ ಇದರಲ್ಲೇ 1 ಗಂಟೆ ತನಕ ನಾನು ಕಾದಿದ್ದೀನಿ. ನಮ್ಮ ಮನೆಯವ್ರು ನಾನು ಪದೇ ಪದೇ ಹೇಳೋದು ನೋಡಿ, ನೀನು ಹಂಗೆ ಹೇಳಬೇಡ ನನಗೂ ದುಃಖ ಬರುತ್ತೆ ಅಂತ ಹೇಳೋರು. ಅಯ್ಯಪ್ಪ ನಿಜವಾಗ್ಲೂ ಹೇಳ್ತೀನಿ, ಈ ಟೈಮಲ್ಲಿ ಯಾವಾಗಲೂ ಹಾಗೇನೆ. ನಾವು ಹೊಸನಗರದಲ್ಲಿ ಇರಬೇಕಿದ್ರು ಕೂಡ ನಮ್ಮ ಮನೆಯವರು ಮಕ್ಕಳ ಯಾವುದೇ ಪ್ರೋಗ್ರಾಮಿಗೂ ಬರ್ತಿರಲಿಲ್ಲ. ಯಾವಾಗಲೂ ಅಡಿಕೆ ಕೊಯ್ಲು ಟೈಮಲ್ಲೇ ಮಕ್ಕಳದ್ದು ಡ್ಯಾನ್ಸು ಅದು ಇದು ಇರ್ತಾಯಿತ್ತು. ನಾನೊಬ್ಬಳೇ ಮ್ಯಾನೇಜು ಮಾಡ್ತಾಯಿದ್ದೆ. ನನಗೆ ಆಮೇಲೆ ಅನ್ನಿಸ್ತು, ಚಿನ್ನಿ ಆದರೂ ಬಂದಿದ್ದರೆ ಚಿನ್ನಿ ನಾನಾದರೂ ಹೋಗ್ಬೋದಾಗಿತ್ತೇನೋ ಅಂತಲೂ ಅಂದ್ಕೊಂಡೆ. ಆದರೆ ಚಿನ್ನಿಗೆ ಈಗ ಇಂಟರ್ನಲ್ಸ್ ನಡೀತಾ ಇದೆ, ಹಾಗಾಗಿ ಅವಳು ಕೂಡ ಬರೋ ಹಾಗಿಲ್ಲ. ಆಮೇಲೆ ನನ್ನ ಚಿಕ್ಕಪ್ಪನ ಮಗ ಇದ್ದ, ಅವನು ನನಗೆ ಯಾವತ್ತು ಭಾನುವಾರ ಫೋನ್ ಮಾಡ್ದ.
ಆವಾಗ ನನಗನ್ನಿಸ್ತು, ಥೋ ಅವನ್ನಾದರೂ ಬರೋಕ್ಕೆ ಹೇಳಿ ನಾನು ಹೋಗ್ಬೋದಾಗಿತ್ತಲ್ಲ ಅಂತ. ಆ ಥರ ಇರೋ ಟೈಮಲ್ಲಿ ತಲೆನೇ ಓಡೋದಿಲ್ಲ, ಏನು ಮಾಡಬೇಕು ಏನು ಎತ್ತ ಅಂತ. ನಂಗೆ ಒಂದೇನಂದರೆ ಇವರು ನಾನು ಹೋಗಬೇಕು ಅನ್ನೋದೊಂದೇ. ಅಂದ್ರೆ ಯಾರ ಜೊತೆ ಹೋದ್ರೂ ಯಜಮಾನ್ರ ಜೊತೆ ಹೋದಂಗೆ ಆಗಲ್ವಲ್ಲ ಅವರು. ಆಮೇಲೆ ನನಗೆ ಅವ್ರ ಪಾಪ ಅವ್ರ ಕಮೆಂಟ್ ಓದಿದಾಗಿಂದ ನನಗೆ ದುಃಖ ಅಂದರೆ ದುಃಖ. ಆಮೇಲೆ ಅವರು ಮತ್ತೆ ಕಮೆಂಟ್ ಹಾಕಿದ್ರು ನನಗೆ ನೆಕ್ಸ್ಟ್ ಡೇ ವ್ಲಾಗಲ್ಲಿ, ನಿಮ್ಮ ಮಗ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ ಅಂತ. ಅವ್ರ ಹೆಸರೇನು ಅಂತ ಗೊತ್ತಾಗಿಲ್ಲ, ಯಾಕೆ ಹೇಳಿ ದಯವಿಟ್ಟು ವೀಡಿಯೋನ ನೋಡ್ತಾ ಇದ್ದರೆ ಹೇಳಿ ನನಗೆ ನಿಮ್ಮ ಹೆಸರು ಏನು ಅಂತ. ಯಾಕಂದರೆ ನನ್ನ ಮಗ ಕೇಳ್ದ, ಏನು ಮಮ್ಮಿ ಹೆಸರು ಅವರದ್ದು ಅಂತ. ಮೇಲ್ ID ಇರುತ್ತಲ್ವ, ಅದರಲ್ಲಿ ಬೇರೆ ಬೇರೆ ಏನೋ ಹೆಸರು ಬರುತ್ತೆ, ನೀವು ಕಮೆಂಟಲ್ಲಿ ನಿಮ್ಮ ಏನು ಹೆಸರು ಅನ್ನೋದನ್ನು ನನಗೆ ಹೇಳಿ. ಆಮೇಲೆ ನಾನೇನಂದೆ, ನಮ್ಮ ಮನೆಯವರಿಗೆ ಗಣೇಶ್ ಸರ್ ಇದ್ದಾರಲ್ಲ ಅವ್ರ ನಂಬರ್ ಇಸ್ಕೊಂಡು ಶ್ರೇಯುದು ವೀಡಿಯೋ ಅಟ್ಲೀಸ್ಟ್ ನಮಗೆ ಹಾಕೋದಕ್ಕೆ ಹೇಳಿ ಅಂತ ಹೇಳಿದೆ. ನಮ್ಮ ಮನೆಯವ್ರು ಏನೂ ಮಾಡೋದಿಲ್ಲ. ನನಗೂ ಯಾಕೋ ಧೈರ್ಯ ಬರಲಿಲ್ಲ ಅವ್ರು ಏನಾದರೂ ಅಂತಾರೇನೋ ಅಂತ. ಆಮೇಲೆ ನನ್ನ ಮಗನಿಗೂ ಹೇಳಿದ್ದೀನಿ, ಹೇಳೋ ಮಗ ಅಂತ. 2 ದಿನ ಇಲ್ಲ 2 ದಿನ ಫೋನ್ ಮಾಡಿದಾಗೂ ಹೇಳಿದ್ದೀನಿ, ಅವನ ಇವತ್ತಿಗೂ ನಮಗೆ ವೀಡಿಯೋ ಬಂದಿಲ್ಲ, ಆದರೆ ಇದ್ರ ಜೊತೆಗೆ ಆ್ಯಡ್ ಮಾಡೋಣ ಒಂದು ಸ್ವಲ್ಪನಾದರೂ ಅಂತಲೂ ಅಂದ್ಕೊಂಡಿದ್ದೆ ನಾನು. ಅದು ಏನೂ ಆಗಲಿಲ್ಲ. ಇವತ್ತು ನನಗೆ ಫುಲ್ ದಿನ ನಾನು
ಬೇಜಾರಲ್ಲೇ ಇದ್ದೆ. ಮತ್ತು ನಮ್ಮ ಮನೆಯವ್ರ ಫೋನ್ ಕಾಲಿಗಾಗಿ ಕಾಯ್ತಾನೇ ಇದ್ದೆ, ಇವಾಗ ಹೋಗೋಣ ಅಂತಾರೆ, ಆವಾಗ ಹೋಗೋಣ ಅಂತಾರೆ ಅಂತ. 1 ಗಂಟೆ ತನಕನೂ ಮಧ್ಯಾಹ್ನ ಊಟಕ್ಕೆ ಬಂದಾಗೂ ನಾನು ಅದೇ ಕೇಳ್ತಾ ಇದ್ದೆ. ಆದರೆ ಒಂದು ತೊಂದರೆ ಏನಾಗ್ತಿತ್ತು ಅಂದರೆ, ನಾವು ಹೋದರೆ ರಾತ್ರಿ ಬರೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಯಾಕಂದರೆ 9:30ಗೆ ಬಿಟ್ಟರೆ ನಾವು ಆಗುಂಬೆ ಘಾಟಿ ಹತ್ತೋದು, ಮನೆಗೆ ಬರೋ ಅಷ್ಟೊತ್ತಿಗೆ ಹತ್ತತ್ರ 12 ಗಂಟೆ 1 ಗಂಟೆ ಆಗ್ತಾಯಿತ್ತು. ಯಾಕಂದರೆ ನಮಗದು ಅಭ್ಯಾಸ ಇದೆ. ಯಾಕಂದರೆ ನಾವು ಚಿನ್ನಿದು ಅಲ್ಲಿ ಪ್ರೋಗ್ರಾಮ್ ಮುಗಿಸ್ಕೊಂಡು ನಾವು ರಾತ್ರಿ ಅಷ್ಟೊತ್ತಿಗೆ ಹೊರಟಿದ್ವಿ ಒಂದು 2 ಸಲ. ಆದರೆ ತುಂಬ ಜನ ಹೇಳಿದರು ಅದು ಸೇಫ್ ಅಲ್ಲ ಅಂತ ಹೇಳಿ. ಆದರೆ ಅವಾಗ ಏನಾಗ್ತಿತ್ತು ಅಂದರೆ, ಜ್ಞಾನಸುಧದಲ್ಲಿ ಇರಬೇಕಿದ್ರೆ ಚಿನ್ನಿ ಎಲ್ಲರೂ ನಾವು ಒಟ್ಟಿಗೆ ಹೊರಡ್ತಾ ಇದ್ವಿ. ತುಂಬ ಜನ ನಾವು ಒಟ್ಟಿಗೆ ಆಗುಂಬೆ ಘಾಟಿ ಹತ್ತೋ ತನಕ ಸಿಗ್ತಾಯಿದ್ರು. ಆ ನಂತರ ತೀರ್ಥಹಳ್ಳಿ ತನಕ ಸಿಗ್ತಾಯಿದ್ರು. ತೀರ್ಥಹಳ್ಳಿ ನಂತರ ಎಲ್ಲ ಶಿವಮೊಗ್ಗ ಸೈಡ್ ಆ ಕಡೆ ಹೋಗ್ತಾಯಿದ್ರು. ಅಲ್ಲಿ ತನಕ ನಮಗೆ ಸಿಗ್ತಾಯಿದ್ರು. ತೀರ್ಥಹಳ್ಳಿ ಆಗುಂಬೆ ಘಾಟಿ ಹತ್ತಿದ್ವಿ ಅಂದರೆ ನಾವು ಒಂಥರ ನಮ್ಮೂರಿಗೆ ಬಂದಿದ್ದೀವಿ ಅನ್ನೋ ಫೀಲ್ ಆಗ್ತಾಯಿತ್ತು. ನಮ್ಮನೆಯವರು ಅದೇ ಅಂತಾಯಿದ್ರು, ಯಾರನ್ನಾರು ಒಬ್ರನ್ನ ಕರ್ಕೊಂಡು ಹೋದರೆ ಹೋಗೋಣ ಅಂತಲೂ ಅಂದರು. ನಮ್ಮನೆಯವ್ರಿಗೂ ಪಾಪ ಎರಡೆರಡು ಮನಸ್ಸು ಆಗ್ತಾಯಿತ್ತು. ನನಗಂತೂ ಇವತ್ತು ಇಡೀ ದಿನ ಎಷ್ಟು ಸಲ ಹತ್ತಿದ್ದೀನೋ ಹತ್ತಿದ್ದೀನಿ. ಯಾಕಂದರೆ ನಾನು ಯಾವ ವರ್ಷವೂ ಒಂದು ದಿನವೂ ನಾವು ತಪ್ಪಿಸ್ದೇ ಇರೋರು. ಸ್ಕೂಲ್ ಡೇದಾಗ ಮಕ್ಕಳು ಡ್ಯಾನ್ಸ್ ಮಾಡೋದು ಅದೆಲ್ಲ ನೋಡೋಕೆ ಒಂದು ಖುಷಿ ಅಲ್ಲ. ಇನ್ನು ಸಿಕ್ಕರೆ ನಂಗೆ ಇನ್ನೆರಡು ವರ್ಷ ಸಿಗುತ್ತೆ. ಅದೇ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ನೆಕ್ಸ್ಟ್ ಇಯರಿಂದ ಎಲ್ಲ ಹಿಂಗೆ ಆಗೋದೇ ಬೇಡ, ಯಾಕಂದರೆ ಡೇಟ್ ಮುಂಚೆನೇ ಹೇಳಿರ್ತಾರಲ್ವ, ನಾವು ಆ ಟೈಮಲ್ಲಿ ಕೊನೆ ತೆಗಿಯೋದು ಬೇಡ ಅಂತ ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ.
ನೋಡೋಣ ಅಂತ ಇದ್ದರು. ನೋಡೋಣ ಅಂತ ಅಂದರೆ ಅವರು ಹೋಗೋಣ ಅಂತ ಹೇಳ್ತಾರೆ ಅಂತ ಅಲ್ಲ, ನೋಡೋಣ ಅಂತ ಹೇಳಿದ್ರು. ಆದರೆ ನಾ ಮಾತ್ರ ಈ ಸಲ ತುಂಬಾ ಬೇಜಾರು ಮಾಡಿಕೊಂಡೆ ಹೋಗದೆ ಇರೋದಕ್ಕೆ. ನನಗೆ ಅವ್ರು ಕಮೆಂಟ್ ಹಾಕದೇ ಇದ್ದಿದ್ದರೆ ನಾನು ಸುಮ್ಮನಿರ್ತಿದ್ನೇನೋ. ನಂಗೆ ಅವ್ರ ಕಮೆಂಟ್ ನೋಡಿದ ಮೇಲೆ ನನಗೆ ದುಃಖ ಅಂದರೆ ದುಃಖ ತಡೆಯೋಕ್ಕೇ ಆಗ್ತಿರಲಿಲ್ಲ. ಯಾರಿಗಾದರೂ ಈ ಥರ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಅವ್ರು ಏನಾದರೂ ವೀಡಿಯೋ ಮಾಡ್ಕೊಂಡಿದ್ರೆ ನೋಡೋಣ, ಎಲ್ಲಾದರೂ ಸಿಕ್ಕಾಗ ನಾನು ಫೋನ್ ನಂಬರ್ ಏನಾದರೂ ಎಕ್ಸ್ಚೇಂಜ್ ಮಾಡಿಕೊಂಡು ಅವ್ರ ಹತ್ರ ವೀಡಿಯೋ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಶ್ರೇಯುಗೂ ಹೇಳಿದ್ದೆ, ಯಾರಾದರೂ ಲೋಕಲೈಟ್ಸ್ ಅವ್ರು ಇರ್ತಾರಲ್ವ, ಅಂದರೆ ಕ್ಲಾಸಿಗೆ ಬಂದಾಗ ಯಾರ್ದಾರೋ ಹತ್ರ ವೀಡಿಯೋ ಮಾಡಿಸ್ಕೊಳ್ಳೋ ಮಗ ಅಂತ. ಯಾಕಂದರೆ ನಾವು ಆ ವಿಡಿಯೋನ ನೋಡಬೇಕಲ್ವ, ನನ್ನ ಮಗ ಹೆಂಗೆ ಮಾಡಿದ್ದಾನೆ ಅಂತ. ಒಂದು ಡ್ಯಾನ್ಸ್ ಅಂತೆ, ಒಂದು ಸ್ಕಿಟ್ ಥರ ಮಾಡಿದ್ರಂತೆ, ಹಾಸ್ಟೆಲವರೆಲ್ಲ ಸೇರಿ ಒಂದು ಸ್ಕಿಟ್ ಥರ ಮಾಡಿದ್ವಿ ಮಮ್ಮಿ, ಅದು ಚೆನ್ನಾಗಿತ್ತು, 30 ಜನ ಸೇರಿ ಮಾಡಿದ್ರಂತೆ. ಯಾವುದ್ರ ಬಗ್ಗೆ ಏನರ ಬಗ್ಗೆ ಅಂತ ನಂಗೆ ಕೇಳೋಕ್ಕೇ ಆಗಿಲ್ಲ. ಸಿಕ್ಕದೇ 10 ನಿಮಿಷ ಅಲ್ವಾ, ಅದು ಇದು ಮಾತಾಡೋಷ್ಟೊತ್ತಿಗೆ ಟೈಮ್ ಆಗೇ ಹೋಗ್ಬಿಡ್ತು. ಆಮೇಲೆ ಏನು ಗೊತ್ತಾ, ಒಂದು 2 ಸಲ ಅವನಿಗೆ ಕರೆಂಟ್ ಹೋಗ್ಬಿಡ್ತು. ಆವಾಗ ಫೋನ್ ಕಾಲ್ ಅಲ್ಲೇ ಕಟ್ಟಾಗ್ತಾಯಿತ್ತು. ಸ್ವಲ್ಪ ಆ ಥರನೂ ಪ್ರಾಬ್ಲಮ್ ಆಯಿತು ಅಷ್ಟೇ. ನನಗೆ ಗುರುವಾರ ಆದ ತಕ್ಷಣ ಅವ್ನು ಫೋನ್ ಮಾಡಿಲ್ಲ ಅಂದರೆ ಹುಚ್ಚಿಡ್ದಂಗೆ ಆಗೋಕ್ಕೆ ಶುರುವಾಗ್ಬಿಡುತ್ತೆ. ನಾನು ನಿನ್ನೆ ಫೋನ್ ಬರುತ್ತೆ ಬರುತ್ತೆ ಅಂತ ಕಾಯ್ತಾನೇ ಇದ್ದೆ. ಪಾಪ ಅವರು ಸ್ಕೂಲ್ ಡೇ ಇತ್ತಲ್ವ, ಹೆಂಗಿದ್ರು ಪೇರೆಂಟ್ಸ್ ಬರ್ತಾರೆ ಅಂತ ನಂಗೆ ಕೊಡಲಿಲ್ಲ ಅನಿಸುತ್ತೆ. ಹಾಗೆ ನಂದೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನೇನೂ ಕೆಲಸ ಮಾಡ್ಕೊಂಡಿರಲಿಲ್ಲ, ಬೇಜಾರಾಯಿತು ಅಂತ ಮೇಲೆ ಹೋಗಿ ಬೆಡ್ಶೀಟೆಲ್ಲ ತೆಗೆದು ಬೆಡ್ ಒಂದು ಕ್ಲೀನ್ ಮಾಡಿದೆ. ಮೇಲೊಂಚೂರು ಹಾಗೆ ಕಸ ತುಂಬ ಇತ್ತು, ಗುಡಿಸಿ ಮಿಷನ್ ಹಾಕಿ ಕೆಳಗಡೆ ಬಂದೆ. ಬರೋಷ್ಟೊತ್ತಿಗೆ ಅವರು ಕೂಡ ಬೇಗನೆ ಬಂದರು. ನಾನು ಬೇಜಾರಾಗಿದ್ದೀನಿ ಅಂದರೆ ಅವ್ರು ಸ್ವಲ್ಪ ಬೇಗ ಬರ್ತಾರೆ. ನಾನು ಇವಾಗ್ಲೂ ಹೋಗೋಣ ಅಂತಾರ ಅಂತಾರ ಅಂತ ನನ್ನ ತಲೆಯಲ್ಲೇ. ಆದರೆ ನಮ್ಮ ಮನೆಯವ್ರು ಹೋಗೋಣ ಅಂತ ಅನ್ನಲೇ ಇಲ್ಲ. ಅವ್ರು ಸಿಂಬಂಗೆ ಊಟ ಹಾಕ್ತಿದ್ದಾರೆ, ನಾನು ಈ ಕಡೆ ಪಡ್ಡು ಹೊಯ್ತಾ ಇದ್ದೀನಿ. ಪಡ್ಡು ಏನಾಯ್ತು ಅಂದರೆ, ಪಡ್ಡಿನಂಚು ಅದು ಒಲೆ ಮೇಲೆ ಕೂರ್ತಾನೂ ಇರಲಿಲ್ಲ, ಯಾಕೋ ಗೊತ್ತಿಲ್ಲ, ಇವತ್ತೇ ಫಸ್ಟ್ ಟೈಮ್ ಹಂಗಾಗಿದ್ದು. ಆನಂತರ ನಾನು ಅದನ್ನು ತೊಳೆಯೋಣ ಅಂತ ನೀರು ಹಾಕಿ ನೆನೆಸಿಟ್ಟಿದ್ದೆ. ಅದು ಏನಂದ್ರೂ ಹೋಗಲಿಲ್ಲ. ಬಿಸಿ ಇದ್ದಾಗೇ ಒಂದು ಚಾಕು ತೊಗೊಂಡು ಹೆರಿದ್ರೆ ಅದು ಕ್ಲೀನ್ ಆಗುತ್ತೆ. ತುಂಬ ದಿನದಿಂದ ಅನ್ಕೊತಾ ಇದ್ದೆ, ನನಗೆ ಪಡ್ಡು ಮಾಡೋದು ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ಪಡ್ಡಿನಂಚು ತೊಳೆದೇ ಇರಲಿಲ್ಲ. ಇವತ್ತು ಅದೇ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದಕ್ಕೆ ಆ ಪಡ್ಡು ಯಾಕೋ ಗೊತ್ತಿಲ್ಲ ಅಷ್ಟು ಚೆನ್ನಾಗಿ ಏಳ್ತಾನೇ ಇರಲಿಲ್ಲ. ಒಂದು 2 ಹಂಚಷ್ಟು ಹಾಗಾಯಿತು. ಆಮೇಲೆ ಕೊನೆಗೆ ಪಡ್ಡು ಚೆನ್ನಾಗಿ ಏಳ್ತು. ಅಂದರೆ ಹಂಚು ಚೆನ್ನಾಗಿ ಎಣ್ಣೆ ಕುಡಿದ್ರೆ ಚೆನ್ನಾಗಿ ಏಳುತ್ತೆ. ಇದು ಎರಡನೇ ಹಂಚು ಅವರಿಗೂ ಚೆನ್ನಾಗಿ ಏಳಲಿಲ್ಲ. ಆಮೇಲೆ ಮೂರನೇ ಹಂಚು ನಾನು ಹೊಯ್ಕೋಬೇಕಿದ್ರೆ ಪಡ್ಡು ಚೆನ್ನಾಗಿ ಏಳ್ತಾ ಬಂತು. ಮತ್ತು ನಾನು ತುಂಬ ಎಣ್ಣೆನೂ ಹಾಕೋದಿಲ್ಲ, ಹಾಗಾಗಿ ಇರಬಹುದೇನೋ ಗೊತ್ತಿಲ್ಲ. ಅದೇ ಅಂತ ಇದ್ದೆ ನಮ್ಮನೆಯವರಿಗೆ, ಒಂದು ನಾನ್ ಸ್ಟಿಕ್ ಹಂಚು ತೊಗೊಳ್ಳೋಣ ಅಂತ ಇದ್ದೆ. ನಮ್ಮನೆಯವ್ರು ಅದ್ರಲ್ಲಿ ತಿನ್ನಬಾರ್ದು, ಬೇಡ ಬಿಡು ಅಂತ. ನಮಗೆ ಮತ್ತು ನಾನ್ ಸ್ಟಿಕ್ ಹಂಚಲ್ಲಿ ಹೊಯ್ದರೆ ದೋಸೆ ಆಗಲಿ ಪಡ್ಡಾಗಲಿ ನಮಗೆ ಅಷ್ಟಿಷ್ಟ ಆಗೋದಿಲ್ಲ. ನಮ್ಗೆ ಈ ಹಂಚಲ್ಲೇ ಒಂಥರ ಗರಿ ಗರಿ ಇರುತ್ತೆ ಮೇಲ್ಗಡೆ, ಒಳಗಡೆ ಸಾಫ್ಟ್ ಇರುತ್ತೆ. ನೀವು ನಾನ್ ಸ್ಟಿಕ್ ಹಂಚಲ್ಲಿ ಹೊಯ್ದರೆ ಎಲ್ಲ ಕಡೆ ಮೆತ್ತ ಮೆತ್ತಗಿರುತ್ತೆ, ಅದು ತಿನ್ನೋಕೆ ಚೆನ್ನಾಗಿ ಅನಿಸಲ್ಲ. ನೀವು ಕಬ್ಬಣದ ಹಂಚಲ್ಲಿ ದೋಸೆ ತಿಂದು ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಟೈಮ್ ನೋಡ್ಬೋದು, 10:15 ಆಗಿದೆ. ನಾನೀಗ ತಿಂಡಿ ತಿನ್ನಬೇಕಿದ್ರೆ ನಮ್ಮ ಮನೆಯವ್ರು ಬಂದಿದ್ದು ಕೂಡ ಲೇಟಾಗಿತ್ತು. ನಾನು ಸಿಂಬಂಗೆ ಊಟನೇ ಹಾಕಿರಲಿಲ್ಲ. ಹಾಕೋಣ ಹಾಕೋಣ ಅಂದ್ಕೊಂಡೆ, ಅದು ನೆನಪೇ ಆಗಲಿಲ್ಲ. ಪಾಪ ಅವರೇ ಬಂದು ಹಾಕಿದ್ರು. ಸಿಂಬಂಗೇನು ಹಶು, ಅವನಿಗೇನು ಗೊತ್ತಾ, ನಮ್ಮನೆಯವ್ರು ಬರೋ ತನಕ ಹಶು ಆಗೋದಿಲ್ಲ. ನಮ್ಮನೆಯವ್ರು ಬೇಕಾದ್ರೆ 8 ಗಂಟೆಗೆ ಬರಲಿ, ಅವನಿಗೆ ಹಶು ಆಗುತ್ತೆ, ಕೂಗೋಕ್ಕೆ ಶುರು ಮಾಡ್ತಾನೆ. ಹಾಗೆ ನನ್ನ ತಿಂಡಿ ಕೂಡ ಆಯಿತು. ನಾನು ಬದನೆಕಾಯಿ ಚಟ್ನಿನೇ ಹಾಕ್ಕೊಂಡು ತಿಂದೆ. ಕಾಯಿ ಚಟ್ನಿ ಏನಾಗಿತ್ತು ಅಂದರೆ ಉಪ್ಪು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ನನಗೆ ಸ್ವಲ್ಪ ಉಪ್ಪು ಜಾಸ್ತಿ ಆದರೂ ನಾನು ಅಷ್ಟು ತಿನ್ನೋದಿಲ್ಲ. ನಂಗೆ ಹಾಗಾಗಿ ನಾನು ಬದನೆಕಾಯಿ ಚಟ್ನಿ ಜೊತೆಗೆ ನೆನ್ನೆ ಚಟ್ನಿ ಜೊತೆಗೇ ನಾನು ಪಡ್ಡನ್ನ ತಿಂದೆ. ಹಾಗೆ ಹಾಲು ಕೂಡ ತಂದಿದ್ದರು. ಈಗ ಹಾಲನ್ನು ಕೂಡ ಕಾಯೋದಕ್ಕೆ ಇಡಬೇಕು. ಮಧ್ಯಾಹ್ನ ಅಡುಗೆ ಏನು ಮಾಡೋದು ಅಂತ ಬೇಳೆ ಬರೀ ಒಗ್ಗರಣೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಅದನ್ನು ಮಾಡಿದೆ. ಮತ್ತು ಸಾಂಬಾರೆಲ್ಲ ಏನೂ ಮಾಡೋದಿಲ್ಲ, ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡ್ಬಿಡ್ತೀನಿ, ರಾತ್ರಿಗೂ ಅದನ್ನೇ ಊಟ ಮಾಡೋಣ ಅಂತ. ಟೈಮು 11 ಗಂಟೆ ಆಯಿತು. ಅವ್ರನ್ನ ಕಳಿಸಿ ನಾನು ವೀಡಿಯೋನ ಇದಕ್ಕೆ ಪಬ್ಲಿಷ್ ಮಾಡಿ ಎಲ್ಲ ಬರೋಷ್ಟೊತ್ತಿಗೆ ನಮ್ಮ ಸಿಂಬ ನೋಡಿ ಎಷ್ಟು ಚೆನ್ನಾಗಿ ಮಲಗಿದ್ದಾನೆ ಅಂದರೆ, ನಾನು ಇವನು ಯಾಕೆ ಹಿಂಗೆ ಮಲಗಿದ್ದಾನೆ ಅಂತ ಹೇಳಿ ನನ್ನ ನೆಲ ಎಲ್ಲ ಒರೆಸಿ ಹೊರಗಡೆ ಬಟ್ಟೆ ಅಂದರೆ ನೆಲ ಒರೆಸಿರೋ ಬಟ್ಟೆ ವಾಶ್ ಮಾಡೋಣ ಅಂತ ಬಂದೆ. ಎರಡೂ ಕಾಲು ಮೇಲು ಮಾಡ್ಕೊಂಡು ಒಳ್ಳೆ ನಿದ್ದೆ ಹೊಡಿತಾ ಇದ್ದ. ಆಮೇಲೆ ನಾನು ಬಾಗಿಲು ಹಾಕಿದ ತಕ್ಷಣ ಅವನಿಗೆ ಎಚ್ಚರ ಆಗಿಬಿಡ್ತು. ಇಲ್ಲಾಂದ್ರೆ ಪಾಪ ಸುಮ್ಮನೆ ನಿದ್ದೆ ಮಾಡ್ತಾ ಇದ್ದ. ಹಾಗೆಯೇ ಈಗ ಬೇಳೆ ಸಾರನ್ನು ಕೂಡ ಮಾಡ್ತಾಯಿದ್ದೀನಿ. ಚಪ್ಪೆಕಟ್ಟು ಅಂತ ಹೇಳ್ತೀವಿ. ಒಗ್ಗರಣೆಗೆ ಜೀರಿಗೆ ಮತ್ತು ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೆ. ಆಮೇಲೆ ಕರಿಬೇವು, ಒಣ ಮೆಣಸು ಹಾಕಿದ್ದೀನಿ. ಹಸಿಮೆಣಸನ್ನ ಕೂಡ ಹಾಕ್ಬೋದು, ನಾನು ಹಸಿಮೆಣಸು ಹಾಕಿಲ್ಲ. ಆಮೇಲೆ ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೇ ನಾನೊಂದು ಚೂರೇ ಚೂರು ಹಸಿ ಕಾಯಿನ ಹಾಕಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಅರಿಶಿನ ಕೂಡ ಹಾಕಬೇಕು. ನಾನು ಆಮೇಲೆ ಅರಿಶಿನ ಹಾಕಿದೆ. ಅರಿಶಿನ ಹಾಕ್ತಿದ್ರೂ ಬರುತ್ತೆ. ಚೆನ್ನಾಗಿ ಇದು ಕುದಿಬೇಕು, ತುಂಬಾ ಚೆನ್ನಾಗಿರುತ್ತೆ ಈ ಸಾರು ಒಂಥರ. ಆಮೇಲೆ ಸ್ವಲ್ಪ ಹುಣಸೆ ರಸ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ ಅಷ್ಟೇ. ನೀವು ಹಸಿಮೆಣಸನ್ನ ಹಾಕಿ ಅದು ಚೆನ್ನಾಗಿರುತ್ತೆ. ನಮ್ಮಲ್ಲಿ ಬಾಣಂತಿಯರಿಗೆ ಇದನ್ನೇ ಮಾಡಿ ಕೊಡ್ತಾರೆ. ನಾನು ಏನೋ ಒಂದು ಪೂಜೆನ ಕೂಡ ಮಾಡ್ತಾ ಇದ್ದೆ, ಇವತ್ತು ಅದರ ಕೊನೆ ಆಗಿತ್ತು. ಅದಕ್ಕೆ ಸ್ವಲ್ಪ ಏನಾದರೂ ನೈವೇದ್ಯ ಮಾಡೋಣ ಅಂತ ಹೇಳಿ ಕೇಸರಿ ಭಾತನ ಒಂದೇ ಒಂದು ಕಪ್ಪಷ್ಟು ಮಾಡ್ತಾಯಿದ್ದೀನಿ. ಫಸ್ಟು ತುಪ್ಪ ಹಾಕಿ ಗೋಡಂಬಿನ ಹಾಕಿದ್ದೀನಿ. ಆನಂತರ ಚಿರೋಟಿ ರವೆನ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಚಿರೋಟಿ ರವೆಲೇ ಮಾಡಬೇಕು, ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಬೇಗ ಕೈ ಆಡಬೇಕಾಗುತ್ತೆ ತುಂಬ ಮಾಡಿದಾಗ. ಇಷ್ಟೆಲ್ಲ ಮಾಡಿದಾಗ ಏನಾಗಲ್ಲ, ಇಲ್ಲಾಂದರೆ ಅದೊಂಥರ ಗಂಟು ಥರ ಆಗಿಬಿಡುತ್ತೆ. ನಿಮಗೆ ಬೇಗ ಬೇಕು ಅನಿಸಿದ್ರೆ ಸ್ವಲ್ಪ ಬಿಸಿನೀರು ಹಾಕ್ಬೋದು. ನಾನು ಸ್ವಲ್ಪ ಜಾಸ್ತಿನೇ ಕೆಂಪಾಗೋ ತನಕ ಮಾಡಿಬಿಟ್ಟೆ. ಆನಂತರ ಇದಕ್ಕೊಂದು ಚೂರೇ ಚೂರು ಏಲಕ್ಕಿ ಪುಡಿ ಹಾಕಿದ್ದೀನಿ. ಹಾಗೆ ಸಕ್ಕರೆ, ಚೂರೇ ಚೂರು ಉಪ್ಪನ್ನು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಹಾಲು ಹಾಗೆ ಬಾಳೆಹಣ್ಣು ಹಾಕಿದ್ರೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡ್ತಾರಲ್ವ, ಅದೇ ಥರ ಆಗುತ್ತೆ. ನನಗೆ ಆ ಪ್ರಸಾದ ಅಂದರೆ ತುಂಬಾ ಇಷ್ಟ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ಸೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.